ಇನ್ನು ಸದನದಲ್ಲಿ ಕಾವೇರಲಿದೆ ಆರೋಪ ಹಾಗೂ ಪ್ರತ್ಯಾರೋಪಗಳು. ಬಿಜೆಪಿ ಜೆಡಿಎಸ್ ತಂತ್ರಕ್ಕೆ ರಾಜ್ಯ congress ಸರ್ಕಾರದ ಪ್ರತಿತಂತ್ರವೂ ಕೂಡ ರೆಡಿಯಾಗಿರ್ತಕ್ಕಂಥದ್ದು. ಕೊರೋನಾ ಅಕ್ರಮ ಕುರಿತು ಕುನ್ಹಾ ವರದಿ ಪ್ರಸ್ತಾಪಕ್ಕೆ ಸರ್ಕಾರ ಚಿಂತನೆಯನ್ನು ಮಾಡಿಕೊಳ್ಳಲಾಗಿದೆ. ಇನ್ನು ಸದನದಲ್ಲಿ ಆರೋಪ ಪ್ರತ್ಯಾರೋಪಗಳು ಕಾವೇರಲಿದೆ. ಬಿಜೆಪಿ ಜೆಡಿಎಸ್ ತಂತ್ರಕ್ಕೆ ರಾಜ್ಯ congress ಸರ್ಕಾರದ ಪ್ರತಿತಂತ್ರವೂ ಕೂಡ ಇದೆ. ಕೊರೋನಾ ಅಕ್ರಮಕ್ಕೆ ಸಂಬಂಧಪಟ್ಟಂತೆ ಕುನ್ಹಾ ವರದಿ ಏನಿದೆ ಅದಕ್ಕೆ ಕೂಡ ಪ್ರಸ್ತಾಪ ಮಾಡೋದಕ್ಕೆ ಮುಂದಾಗಿರ್ತಕ್ಕಂಥದ್ದು. ಬಿಎಸ್ವೈ ವಿಜೇಂದ್ರ ಮೇಲಿನ ಬಿಡಿಎ ಹಗರಣ ಹಾಗೂ ಪೋಕ್ಸೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಾಗೂ ಯತ್ನಾಳ್ ವಿಜೇಂದ್ರ ಕಚ್ಚಾಟ ಪ್ರಸ್ತಾಪಿಸಲು ಸರ್ಕಾರದ ರಣತಂತ್ರ ರೆಡಿಯಾಗಿದೆ. ಸದನದಲ್ಲಿ ಪ್ರತಿಪಕ್ಷಗಳನ್ನು ಕಟ್ಟಿಹಾಕಲು ಸರ್ಕಾರದ ಮಾಸ್ಟರ್ ಪ್ಲಾನ್ ರೆಡಿಯಾಗಿರ್ತಕ್ಕಂಥದ್ದು. ಬಿಜೆಪಿಗರ ವಿರುದ್ಧ ಗಣಿ ಸೇರಿ ವಿವಿಧ ಹಗರಣಗಳ ಪ್ರಸ್ತಾಪವನ್ನು ಮಾಡೋದಕ್ಕೆ ಮುಂದಾಗಿರ್ತಕ್ಕಂಥದ್ದು. ಮುನಿರತ್ನ ವಿರುದ್ಧ ಪ್ರಕರಣ ಸಂಬಂಧಪಟ್ಟಂತೆ ಹಾಗೂ ಯತ್ನಾಳ್ ಬಿವೈವಿ ಕಚ್ಚಾಟ ಹಾಗೂ ಅನುದಾನದ ಹಂಚಿಕೆಯಲ್ಲಿ ಕೇಂದ್ರ ಸರ್ಕಾರದ ತಾರತಮ್ಯ ನಡೀತಾ ಇದೆ ರಾಜ್ಯಕ್ಕೆ ಅಂತಕ್ಕಂಥ ಒಂದು ಪ್ರಸ್ತಾಪವನ್ನ ಮಾಡೋದಕ್ಕೆ ಈಗ ರಾಜ್ಯ ಆಡಳಿತ ಪಕ್ಷ ರೆಡಿ ಇರ್ತಕ್ಕಂಥದ್ದು. ಬಿಜೆಪಿ ಜೆಡಿಎಸ್ ತಂತ್ರಕ್ಕೆ ರಾಜ್ಯ congress ಸರ್ಕಾರದ ಪ್ರತಿತಂತ್ರವೂ ರೆಡಿಯಾಗಿದೆ. ಈ ಒಂದು ಸದನದಲ್ಲಿ ಕೊರೋನಾ ಅಕ್ರಮಕ್ಕೆ ಸಂಬಂಧಪಟ್ಟಂತೆ ವರದಿ ಪ್ರಸ್ತಾಪಕ್ಕೆ ಸರ್ಕಾರ ಚಿಂತನೆ ಮಾಡಿರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಬಿಎಸ್ವೈ ವಿಜೇಂದ್ರ ಮೇಲಿನ ಬಿಡಿಎ ಹಗರಣ ಹಾಗೂ ಪೋಕ್ಸೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಾಗೂ ಯತ್ನಾಳ್ ಹಾಗೂ ವಿಜೇಂದ್ರ ಅವರ ಕಚ್ಚಾಟಕ್ಕೆ ಸಂಬಂಧಪಟ್ಟಂತೆ ಈ ಎಲ್ಲ ಸಮಸ್ಯೆಗಳನ್ನು ಈಗ ಆಡಳಿತ ಪಕ್ಷ ಬಿಜೆಪಿ ಹಾಗೂ ಮೈತ್ರಿ ಏನು ದೋಸ್ತಿ ಇದೆ ಜೆಡಿಎಸ್ ಎರಡರ ವಿರುದ್ಧ ಮುಗಿಬೀಳೋದಕ್ಕೆ ಮುಂದಾಗಿರ್ತಕ್ಕಂಥದ್ದು congress ಈಗ. ಅಷ್ಟೇ ಅಲ್ಲ, ಎರಡೂ ವಿಪಕ್ಷಗಳು ಸಹ ಸೇರಿ ಅವರು ಕೂಡ ಅಷ್ಟೇ ಎಲ್ಲ congress ನಲ್ಲಿ ಏನೆಲ್ಲ ಲೋಪದೋಷಗಳು ಕಂಡು ಬರ್ತಾ ಇದೆ ಎಲ್ಲದರ ಸಮಸ್ಯೆಯ ವಿರುದ್ಧವಾಗಿ ಸಾಕಷ್ಟು ಪ್ರಶ್ನಾರ್ಥಕ ಒಂದು ವಿಷಯಗಳನ್ನು ಎತ್ತಿಕೊಂಡು ಬಂದಿರತಕ್ಕಂಥದ್ದು ಈ ಅಧಿವೇಶನದಲ್ಲಿ. ಚಳಿಗಾಲದ ಮೊದಲನೇ ದಿನದ ಅಧಿವೇಶನದಲ್ಲಿ ಎಲ್ಲ ವಿಷಯಗಳು ಪ್ರಸ್ತಾಪವಾಗಲಿದೆ. ಅಷ್ಟೇ ಅಲ್ಲ, ಸಾಕಷ್ಟು ಹೋರಾಟಕ್ಕೆ ಆ ಸುವರ್ಣಸೌಧದ ಹೊರಭಾಗದಲ್ಲಿ ಸಾಕಷ್ಟು ಸಂಘಟನೆಗಳು ಕೂಡ ರೆಡಿ ಇರ್ತಕ್ಕಂಥದ್ದು. ಸುಮಾರು 11ಕ್ಕೂ ಹೆಚ್ಚು ಸಂಘಟನೆಗಳು ಪ್ರತಿಭಟನೆಗೆ ಸಜ್ಜಾಗಿದ್ದಾವೆ. ಸಾಕಷ್ಟು ಬೇಡಿಕೆ ಹಾಗೂ ಈಡೇರಿಕೆಗಳಿಗೆ ಆಗ್ರಹಿಸಿ ಪ್ರತಿಭಟನೆಗೆ ಮುಂದಾಗಿರ್ತಕ್ಕಂಥದ್ದು ಸಾಕಷ್ಟು ಸಂಘಟನೆಗಳು. ಇದು ಮೊದಲನೇ ದಿನದ ಅಧಿವೇಶನ, ಅದು ಚಳಿಗಾಲದ ಮೊದಲನೇ ದಿನದ ಅಧಿವೇಶನ ನಡೀತಾ ಇರ್ತಕ್ಕಂಥದ್ದು ಬೆಳಗಾವಿಯಲ್ಲಿ.